ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ವೀಕ್ಷಕರೇ, ನಾವು ಈ ವಿಡಿಯೋ ಮಾಡ್ತಿರೋ ದಿನಾಂಕ ಇವತ್ತು 27-12-2024 ಶುಕ್ರವಾರ. ಈ ಒಂದು ವಿಡಿಯೋದಲ್ಲಿ ಅತ್ಯದ್ಭುತ ಕೊಡುಗೆಯೊಂದಿಗೆ ನಾನು ನಿಮ್ಮ ಎದುರುಗಡೆ ಕಾಣಿಸ್ಕೊಳ್ತಾ ಇದ್ದೀನಿ. ಏನದು ಅತ್ಯದ್ಭುತ ಕೊಡುಗೆ ಅಂತಂದರೆ, 18 ಜನವರಿ 2025 ಈ ದಿನಾಂಕದಲ್ಲಿ ಏನು 5ನೇ ತರಗತಿ ಮಕ್ಕಳು ನವೋದಯ ಎಂಟ್ರೆನ್ಸ್ ಎಕ್ಸಾಮ್ ಬರೀಲಿಕ್ಕೆ ಹೊರಟಿದ್ದಾರೆ. ಈ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಇನ್ನೂ ಯಾರಿಗೆಲ್ಲ ಹಣಕಾಸಿನ ಪರಿಸ್ಥಿತಿ ಆಗಿರ್ಬೋದು ಅಥವಾ ಬೇರೆ ಬೇರೆ ನಾನಾ ಕಾರಣಗಳಿಂದ ಇನ್ನೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ನವೋದಯ ಕೋಚಿಂಗ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗಿರೋದಿಲ್ಲ, ನಿಮಗೆಲ್ಲರಿಗೂ ಕೂಡ ನಿಮ್ಮ ಪರೀಕ್ಷೆಯ ಹಿತದೃಷ್ಟಿಯಿಂದಾಗಿ ನಮ್ಮ ಸಂಸ್ಥೆ ಶಿಕ್ಷಣವೇ ಶಕ್ತಿ ಸಂಸ್ಥೆ ನೀಡ್ತಾ ಇದೆ ಒಂದು ಅತ್ಯದ್ಭುತ ಕೊಡುಗೆ. ಏನದು ಅಂತಂದರೆ, ದಿನಾಂಕ 27-12-2024ರಿಂದ ದಿನಾಂಕ 17-1-2025ರ ತನಕ ಸಂಪೂರ್ಣವಾಗಿ ನಿಮಗೆ ನವೋದಯ ಉಚಿತ ತರಬೇತಿನ ನೀಡ್ತಾ ಇದೆ. ಸೊ ಹಾಗಾದರೆ ಈ ಒಂದು ಉಚಿತ ತರಬೇತಿನ ಪಡ್ಕೊಳ್ಳೋದಕ್ಕೆ ನೀವೇನು ಮಾಡಬೇಕು? ನಮ್ಮ ಸಂಸ್ಥೆ ನಂಬರ್ಗಳಾಗಿರ್ತಕ್ಕಂಥ 9482324006, 7204636072, 8050730717 ಈ ವಾಟ್ಸಪ್ ನಂಬರಿಗೆ ಫಸ್ಟು ಒಂದು ಫ್ರೀ ಕೋಚಿಂಗ್ ಅಂತೇಳಿ ಒಂದು ಮೆಸೇಜ್ ಹಾಕಿ, ತದನಂತರದಲ್ಲಿ ನಿಮ್ಮ ಅಡ್ಮಿಟ್ ಕಾರ್ಡ್ನ ನಮಗೆ ಕಳಿಸ್ಕೊಟ್ರೆ ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿರ್ತಕ್ಕಂತಹ ನಂಬರ್ ಆಗಿರ್ಬೋದು ಅಥವಾ ನೀವು ಕಳಿಸ್ತಕ್ಕಂಥ ವಾಟ್ಸಪ್ ನಂಬರ್ ಆಗಿರ್ಬೋದು, ಈ ವಾಟ್ಸಪ್ ನಂಬರಿಗೆ ಪ್ರತಿದಿನ ರೆಕಾರ್ಡೆಡ್ ಕ್ಲಾಸಸ್ನ ಕಳಿಸೋದ್ರ ಮೂಲಕ ನಿಮಗೆ ನಾವು ಉಚಿತವಾಗಿ ನವೋದಯ ಕೋಚಿಂಗ್ನ ನೀಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರೂ ಕೂಡ ಬೇಗ ಬೇಗ ಜಾಯಿನ್ ಆಗಿ. ನಾನು ಹೇಳಿರ್ತಕ್ಕಂಥ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೂ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರಿಗೆಲ್ಲ ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ಒಂದು ವಿಡಿಯೋನ ಕಳಿಸಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ ಒಂದಿಗೆ ನಿಮಗೆ ಸಿಗ್ತೀನಿ. Until then, take care, bye.